Hey guys, welcome back. ಎಲ್ಲರೂ ಹೇಗಿದ್ದೀರಾ? I hope you all doing good. So ಇವತ್ತು ಒಂದು ಒಳ್ಳೆ ಹೊಸ ವಿಚಾರದೊಂದಿಗೆ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ನೀವೆಲ್ಲ ನೋಡ್ತಾ ಇರೋ ಹಾಗೆ ನಾನಿಲ್ಲಿ ಸ್ಪ್ರೌಟೆಡ್ ಸಿರಿಧಾನ್ಯ ಮಿಲೆಟ್ ಪೌಡರನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ತುಂಬ ಫ್ರೀಕ್ವೆಂಟಾಗಿ ಮನೆಯಲ್ಲಿ ಮಾಡ್ತಾ ಇರ್ತೀನಿ, ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಇದು ನಮ್ಮಮ್ಮನ ರೆಸಿಪಿ ಅಂತಲೂ ಕೂಡ ಹೇಳ್ಬಹುದು. ಸೊ ಇವತ್ತು ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ತಾ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಖಂಡಿತ ಒಂದು ರೀಸನ್ ಇದೆ. ಅದೇನು ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಈ ರೀತಿಯಾಗಿ ಅದನ್ನು ಮಾಡಿ ಮಾಲ್ಟ್ ಮಾಡಿಕೊಂಡು, ಅಂದರೆ ರಾಗಿ ಗಂಜಿ, ರಾಗಿ ಸರಿ ಏನು ಹೇಳ್ತೀವಿ, ಆ ಮಾಲ್ಟನ್ನು ಮಾಡಿಕೊಂಡು ಡೈಲಿ ಇದನ್ನು ಒಂದು ಗ್ಲಾಸ್ ಕುಡಿಬೇಕು. ಸೊ ಈಗ ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನಾವು ರಾಗಿ ತಂದ ತಕ್ಷಣ ಡೈರೆಕ್ಟಾಗಿ ಅದರಲ್ಲಿ ಮಾಡೋದಕ್ಕಾಗಲ್ಲ. ನೋಡಿ ಎಷ್ಟು ಕೊಳೆ ಇದೆ ಅಂತಂದ್ಬಿಟ್ಟು. ಸೊ ಒಂದು 10 ಸತಿ ಆದರೂ ಇದನ್ನು ವಾಶ್ ಮಾಡಿ, ಅದನ್ನು ನೆನೆ ಹಾಕಿ, ಅದನ್ನು ಒಂದು 2 ದಿನ ನೆರಳಲ್ಲಿ ಈ ಥರ ಮೊಳಕೆ ಕಟ್ಟಿ ಒಣಗಿಸ್ಕೊಂಡು, ಇದಾದಮೇಲೆ ನಾನು ಏನು ಮಾಡ್ತೀನಿ, ಮಾರ್ಕೆಟಲ್ಲಿ ಹೋಗಿ ಫಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಏನಿದೆ ಅದನ್ನು ನಾನು ಬೈ ಮಾಡ್ತೀನಿ. ಅಂದರೆ ನನ್ನ ಮಿಲೆಟ್ ಪೌಡರ್ಗೆ ಏನೇನು ಪ್ರಾಡಕ್ಟ್ಸ್ ಬೇಕಲ್ಲ ಅದನ್ನೆಲ್ಲ ನಾನು ಬೈ ಮಾಡಿ ಅದನ್ನೆಲ್ಲ ಸೋಸಿ ಈ ಥರ ಹದವಾಗಿ ಹುರ್ಕೋತೀನಿ. ಇದನ್ನೆಲ್ಲನೂ ಒಂದೊಂದು ಒಂದು 30-35 ಪ್ರಾಡಕ್ಟ್ ತನಕನೂ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ನನ್ನ ಮಿಲೆಟ್ ಪೌಡರ್ಗೆ. ನೀವು ನೋಡ್ತಾ ಇರೋ ಹಾಗೆ ಗೋಧಿ ಇರ್ಬೋದು, ಸಿರಿಧಾನ್ಯ ಇರ್ಬೋದು, ಕಡಲೆ ಬೀಜ ಇರ್ಬೋದು. ಸೊ ಈ ಥರ ಯಾವ್ಯಾವ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಈ ಥರ ಒಂದೊಂದನ್ನೇ ಲೋ ಫ್ಲೇಮ್ನಲ್ಲಿ ಹುರ್ಕೊಂಡು ಅದನ್ನು ಒಂದು ತಟ್ಟೆಗೆ ಹಾಕಿ ಆರಿಸಿ, ಆ ನಂತರ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ್ಯಂಡ್ ನೆನಪಿರಲಿ, ಇದನ್ನೆಲ್ಲ ಹುರಿಬೇಕಾದ್ರೆ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು. ಯಾಕಂದರೆ ತುಂಬ ಹೈ ಫ್ಲೇಮ್ ಆದರೂ ಅದು ಪುಡಿ ಸರಿ ಬರೋದಿಲ್ಲ. ತುಂಬಾ ಅದನ್ನು ತುಂಬ ಲೋವಲ್ಲಿ ಇಟ್ಕೊಂಡು ನೀವು ಅದನ್ನು ಒಂದು ಗಂಟೆಗಟ್ಟಲೆ ಅದನ್ನು ಹುರಿದ್ರೂ ಕೂಡ ಅದು ಸರಿ ಬರೋದಿಲ್ಲ. ಪರ್ಫೆಕ್ಟ್ ಹದದಲ್ಲಿರಬೇಕು. ಅದು ಹುರಿತಾ ಹುರಿತಾ ನಿಮಗೆ ಗೊತ್ತಾಗುತ್ತೆ, ಅದು ಒಂದು ಘಮ ಆಗಿರ್ಬೋದು, ಅದು ಒಂದು ಕಲರ್ ಚೇಂಜಿಂಗ್ ಆಗಿರ್ಬೋದು, ಆ್ಯಂಡ್ ಯಾವ್ಯಾವುದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಆ್ಯಂಡ್ ಎಲ್ಲ ಕಾಳುಗಳನ್ನು ಸೋಸಿ ಹದವಾಗಿ ಹುರಿದ ಮೇಲೆ ಲಾಸ್ಟಲ್ಲಿ ಈ ಮೊಳಕೆ ಕಟ್ಟಿರೋ ಅಂಥ ರಾಗಿ ಏನಿದೆ ಇದನ್ನು ಕೂಡ ನಾನು ಬಿಸಿ ಮಾಡ್ಕೋತೀನಿ. ಇದನ್ನೆಲ್ಲ ಬಿಸಿ ಮಾಡಿ ಸ್ವಲ್ಪ ತಣ್ಣಗಾದಮೇಲೆ ಇದನ್ನೆಲ್ಲ ನಾನು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಆ ನಂತರ ಇದನ್ನು ಮಿಲ್ ಮಾಡಿಸಿ ಈ ಮಿಲೆಟ್ ಪೌಡರನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಇವಾಗ ಹೇಳ್ತೀನಿ ಏನಕ್ಕೆ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ತುಂಬ ಜನಕ್ಕೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದಕ್ಕಾಗ್ತಾಯಿಲ್ಲ. ನಮಗೆಲ್ಲ ಗೊತ್ತು ಈ ಕಾಳು, ಸೊಪ್ಪು, ತರಕಾರಿ ಎಲ್ಲ ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಂತ. ಬಟ್ ಸ್ಟಿಲ್ ನಾವು ಕಾಲಿಗೆ ಚಕ್ರ ಕಟ್ಕೊಂಡು ಓಡ್ತಾ ಇರೋದ್ರಿಂದ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ನಮಗೆ ಟೈಮ್ ಆಗಲಿ, ಎನರ್ಜಿ ಆಗಲಿ, ಪೇಷನ್ಸ್ ಆಗಲಿ ಇಲ್ಲ.
ನೀವೇ ಯೋಚನೆ ಮಾಡಿ, ಒಂದಿನಕ್ಕೆ ನಾವು ಇಷ್ಟೆಲ್ಲ ಕಾಳನ್ನ ತಿಂತೀವ? ಖಂಡಿತ ತಿನ್ನೋದಿಲ್ಲ. ಸೊ ಅದ್ರ ಬದಲಿಗೆ ನಾವು ಈ ಥರ ಒಂದು ಲೋಟ ಮಾಲ್ಟ್ ಮಾಡಿಕೊಂಡು, ಈ ಪೌಡರಲ್ಲಿ ಒಂದು ಲೋಟ ನಾವು ಮಾಲ್ಟ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಈ ಪ್ರಯತ್ನ ಏನು ಅಂತಂದರೆ, ಯಾರಿಗೆಲ್ಲ ಇದನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಬಟ್ ಒಂದು ಒಳ್ಳೆ ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬೇಕು ಅಂತ ಇರುತ್ತೋ, ಬ್ಯಾಚುಲರ್ಸ್ ಆಗಿರ್ಬೋದು, ವರ್ಕಿಂಗ್ ವಿಮೆನ್ಸ್ ಆಗಿರ್ಬೋದು, ಸೊ ಅಂಥವರು ನನ್ನ ಹತ್ರ ಈ ಮಿಲೆಟ್ ಪೌಡರನ್ನು ಆರ್ಡರ್ ಮಾಡ್ಬೋದು. ನಾನು ಆರ್ಡರ್ ತೊಗೊಂಡು ಅವ್ರಿಗೆ ಮಿಲೆಟ್ ಪೌಡರನ್ನು ಮಾಡಿ ಕೊಡ್ತಾಯಿದ್ದೀನಿ. ಸೊ ನನ್ನ ಈ ಪ್ರಯತ್ನ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮಿಂದ ಸಪೋರ್ಟ್ ಕೂಡ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಹೆಚ್ಚಿನ ನನ್ನ ಮಾಹಿತಿಯನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.